ಬಿಲ್ಲೆಲ್ಲ ಈಸ್ಕೊ ಬಂದಿದ್ದು ಆಯಿತು. ಇವಾಗ ಗಾಡಿ ಅಡ್ಡ ನಿಂತು ಬಿಡೈತೆ ನಮ್ಮ ಪೆಟ್ರೋಲ್ ಬಂಕಿಂದ. ಹೊರಡೋಣ. ಟೈಮ್ ನೋಡಿ, ಇವತ್ತು ಸಿಕ್ಕಾಪಟ್ಟೆ ಲೇಟು. ಎಷ್ಟು ಟೈಮ್? 10 ಗಂಟೆ. ಇಲ್ಲೇ 10 ಗಂಟೆ. ಇಷ್ಟೊತ್ತಿಗಾಗಲೇ ಹೆಚ್ಚು ಕಮ್ಮಿ ಗದಗ ಹತ್ರ ಇರ್ತಿದ್ವಿ ಪ್ರತಿ ಟ್ರಿಪ್ಪು. ಇವತ್ತು ಇಲ್ಲೇ ಲೇಟು. ಫ್ಯಾನ್ ಆಫ್ ಮಾಡಿಬಿಡೋಣ, ಫ್ಯಾನ್ ಆಫ್ ಮಾಡಿಬಿಡೋಣ. ಹೊರಡೋಣ, ಆರಾಮಾಗಿ ಹೊರಡೋಣ. ಎಲ್ಲರೂ ನಿದ್ದೆ ಬಂದರೆ ಮಲಿಕೊಂಡು ಹೋಗೋದು, ರಿಸ್ಕ್ ತಗೊಂಡು ಮಾತ್ರ ಓಡ್ಸೋಕೆ ಹೋಗ್ಬಾರ್ದು. ಹಂಗಾಗಿ ಯಾಕಮ್ಮ ಡೌನ್ ಆಗ್ಬಿಡೈತಾ? ಯಾಕೆ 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 ಯಾಕಮ್ಮ ಇಷ್ಟು ಬೇಗ ಡೌನ್ ಆಗ್ಬಿಡೈತೆ? ಸರಿ, ನೋಡೋಣ, ಮುಂದೆ ಸಿಗ್ತಾ ಹೋಗೋಣ. ಸದ್ಯಕ್ಕೆ ಇವಾಗ ಬಿಲ್ಲೆಲ್ಲ ಈಸ್ಕೊಂಡು 10 ಗಂಟೆಗೆ ಗೋವಾ ಕಡೆ, ಯಾವ ಕಡೆ ಲೋಡ್ ಅಂತೂ ಹೇಳೇ ಇಲ್ಲ. ಗೋವಾದಲ್ಲಿ ಮಡ್ಕೈ ಅಂತೇಳಿ ಇಂಡಸ್ಟ್ರಿಯಲ್ಗೆ ಹೋಗೋಣ ಆರಾಮಾಗಿ. ನಾಳೆ ಮಧ್ಯಾಹ್ನದಷ್ಟೊತ್ತಿಗೆ ಹೋಗಿ ಖಾಲಿ ಮಾಡ್ಸರೆ ಆಯಿತು. ನಿಮ್ಮದು ಇದೇ ಗಾಡಿ ಅಲ್ವಾ ನಿಮ್ಮದು? ಇದು ಟೋಲ್ ಅಲ್ಲ, ಇದು ಅಣ್ಣಿಗೆರೆ ಟೋಲ್ ಅಲ್ಲ? ಅಣ್ಣಿಗೆರೆ ಟೋಲಲ್ಲಿ ನೋಡಿ ನಮ್ಮ ಸಬ್ಸ್ಕ್ರೈಬರ್ ಇಬ್ಬರು. ಅಣ್ಣ, ನೀವಿಬ್ಬರು ಹೆಸರಲ್ಲ? ಹೆಸರು ನಿಮ್ದು ಸರಿಯಾಗಿ ಕೇಳಿಸ್ಲಿಲ್ಲ.
ಸಂಜು ಸಾಬಣ.
ದಿವಸ ಬಂದು ಹುಬ್ಳಿನಾ? ಪ್ರಾಪರ್ ಹುಬ್ಳಿ ಅಲ್ಲ? ಹುಬ್ಳಿಯವ್ರು ತುಂಬ ಜನ ಅವರೇ ನನಗೆ. ರಿಯಾಜ್ ಅಂತೇಳಿ ಸುಮ್ಮ ಫೋನ್ ಮಾಡ್ತಿರ್ತಾರೆ, ತುಂಬ ಜನ ಫೋನ್ ಮಾಡ್ತಾರೆ. ಹುಬ್ಳಿಗೆ ಬಂದಾಗ ಫೋನ್ ಮಾಡಿ ಫೋನ್ ಮಾಡಿ.
ನಾವು ನಿಮ್ ಗಾಡಿ ನೋಡಿ ಎಷ್ಟು ಇದು ಮಾಡಿದ್ದಣ್ಣ ನಾವು.
ಮಂಜು ಅಂತ ಒಬ್ರು ಅಂತೂ ಇದೇ ದೋಸ್ತ್ ಗಾಡಿ ಮಾಡಿಕೊಂಡಾರೆ ಮಂಜು ಅಂತೇಳಿ. ಎಷ್ಟು ಸಲ ಧಾರವಾಡ ಕ್ರಾಸ್ ಅಣ್ಣ, 12 ಗಂಟೆ ರಾತ್ರಿ ಬಂದಾಗ ಫೋನ್ ಮಾಡಿ ಸಿಗ್ತಿ ಸಿಗ್ತಿ ಅಂತಾರೆ. ಟೈಮ್ ಸಿಗಲ್ಲ, ನಾವು ಮಾತಾಡ್ಸೋಕ್ಕಾಗಲ್ಲ. ಹಾಂ, ಸಿಗ್ತೀವಣ್ಣ ನೆಕ್ಸ್ಟ್ ಬಂದಾಗ. Thanks ಆಯಿತಾ? Thanks ಅಣ್ಣ. ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಪ್ಪ ಇದ್ದೀನಂದರೆ ಅಳ್ನಾವರ ಬಿಟ್ಟು ಮುಂದೆ ಇದ್ದೀನಿ. ನೋಡ್ಬೋದು, ಅಳ್ನಾವರ ಪಾರ್ಕಿಂಗಲ್ಲಿ ಬಂದು ರಾತ್ರಿ ಮಲಿಕೊಂಬಿಟ್ಟಿದ್ದೆ. ನಿದ್ದೆ ಕಂಟ್ರೋಲ್ ಆಗಲಿಲ್ಲ, ಮಲಿಕೊಂಬಿಟ್ಟಿದ್ದೆ. ಈಗ ಟೈಮು 7 ಗಂಟೆ. 3 ಗಂಟೆಗೇನೋ ಬಂದು ಮಲಿಕೊಂಡೆ, 6:30ಗೆ ಎದ್ಬಿಟ್ಟಿದ್ದೀನಿ. ಇವಾಗ 7 ಗಂಟೆ ನೋಡಿ. ಅಯ್ಯೋ, ಈ ನಡುವೆ ಅಂತೂ ಸಿಕ್ಕಾಪಟ್ಟೆ ನಿದ್ದೆ ಎಳಿತಿದ್ದೆ ರಾತ್ರಿ. ಮೊನ್ನೆನೂ ಸರಿಯಾಗಿ ನಿದ್ದೆ ಇರಲಿಲ್ವಾ, ಹಾಗಾಗಿ ಬಂದು ನಿದ್ದೆ ಎಳಿತಾ ಇತ್ತು. ಆಮೇಲೆ ಇನ್ನೊಂದು, ಈ ರೋಡು ಧಾರವಾಡದಿಂದ ನಮಗೆ ರಾಮನಗರ ಹೋಗೋವರೆಗೂ ಹಿಂಸೆ. ಅಂದರೆ ಹತ್ತು ಇಳಿ ಹತ್ತು ಇಳಿ, ಟರ್ನಿಂಗು, ಹಂಸು, ಸಿಕ್ಕಾಪಟ್ಟೆ ಹಂಸು, ಹತ್ತು ಇಳಿ, ಗಾಡಿ ಸ್ಪೀಡಾಗಿ ಓಡ್ಸೋಕ್ಕಾಗಲ್ಲ. ಹಾಗಾಗಿ ಏನಾಗ್ಬಿಡ್ತವೆ, ನಿದ್ದೆ ಬಂದ್ಬಿಡ್ತವೆ ಈ ರೋಡಲ್ಲಿ. ನೋಡಿ ವ್ಯೂ ಹೆಂಗಿದೆ ಬೆಳಗ್ಗೆನೆ ವ್ಯೂ.
ಏನು ಮಾಡೋಕ್ಕಾಗಲ್ಲ, ಏನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಎದ್ವಿ ಹೋಗೋಣ. ಮುಂದೆ ಹೋಗಿ ಎಲ್ಲರೂ ಟೀ ಕುಡ್ಕೊಂಡು ನೋಡೋಣ, ಒಂದು ಅರ್ಧ ಘಾಟ್ ಇಳಿಸಿ ಸ್ವಲ್ಪ ಅಡುಗೆ ಗಿಡ್ಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದೇ ಅಷ್ಟೇ. ಸ್ನೇಹಿತರೆ, ನಮ್ಮ ಕರ್ನಾಟಕ ಬಾರ್ಡ್ರಲ್ಲಿದ್ದೀನಿ. ಗಾಡಿ ನೋಡಿ ಹೆಂಗಾಗವೆ. KSRTC ನೋಡಿ, ಇದು ನೋಡಿ, ಎಲ್ಲ ಡ್ರಿಂಕ್ಸು, ಗೋವಾದಿಂದ ಡ್ರಿಂಕ್ಸ್ ತುಂಬ್ಕೊಬಂದು ತಗ್ಲಾಕೊಂಡಿರೋ ಗಾಡಿಗಳು ಇವೆಲ್ಲ. ಕಳ್ತನದ ಮಾಲ್ಗಳು ತುಂಬ್ಕೊಬಂದು ಸುಮಾರು ಒಂದು 50-60 ಗಾಡಿ, ಒಂದು 50 ಇಲ್ಲ, ಒಂದು ಇರ್ಬೋದು ಅಂದಾಜು, ಹೆಚ್ಚು ಕಮ್ಮಿ ಒಂದು 30-40 ಗಾಡಿ ಇರ್ಬೋದು. ಅಷ್ಟು ಗಾಡಿ ಇದಾವೆ ಇಲ್ಲಿ ಬಾರ್ಡ್ರಲ್ಲಿ. ಹಿಂಗಿದೆ ನೋಡಿ ವ್ಯೂ. ಗೋವಾದಿಂದ ಎಣ್ಣೆ ತರೋದು ಇಲ್ಲಿಗಲು, ತರಂಗಿಲ್ಲ. ಒಂದು ಬಾಟ್ಲು ಎರಡು ಬಾಟ್ಲು ತರ್ಬೋದು ಅಷ್ಟೇ, ಅದ್ರ ಮೇಲೆ ತರಂಗಿಲ್ಲ. ತಂದರೆ ಏನಿಲ್ಲ, ಫೈನ್ ಹಾಕ್ತಾರೆ. ಒಂದು 10-20 ಬಾಟ್ಲ್ವರೆಗೂ ತಂದರೆ ಫೈನ್ ಹಾಕ್ತಾರೆ, ಹೊಡಿತಾರೆ. ಫಸ್ಟು ಹೊಡಿತಾರೆ, ಆಮೇಲೆ ಫೈನ್ ಹಾಕ್ತಾರೆ. ಅದಕ್ಕಿಂತ ಬಾಕ್ಸ್ ಗಟ್ಟಲೆ ಏನಾರು ತಗೊಬಂದರೆ ಏನಿಲ್ಲ, ಗಾಡಿ ಹಿಡ್ದು ಇಕ್ಕೊಂಬಿಡ್ತಾರೆ ಅಷ್ಟೇ. ಲೈಫಲ್ಲಿ ಗಾಡಿ ಬಿಡಿಸ್ಕೊಳಕ್ಕಾಗಲ್ಲ ಅದನ್ನು, ಆ ಗಾಡಿನ ಬಿಡಿಸ್ಕೊಳ್ಳೋಕ್ಕೆ ಆಗಲ್ಲ. ಅದಕ್ಕೆ ಅಲ್ಲೇ ಕೊಳತು ನಾರಿ ಓಡೋಗ್ಬೇಕಷ್ಟೇ ಅಲ್ಲೇ. ಅದಕ್ಕೆ ಹೇಳೋದು, ಯಾವತ್ತು ಡ್ರಿಂಕ್ಸ್ ಅಂತ ಲೋಡ್ಗಳು ತುಂಬಿದಾಗ ಎಲ್ಲೇ ಆಗಲಿ ಕೇಳ್ಕೊಂಡು ತುಂಬಬೇಕು. ಆಮೇಲೆ ಲೋಡ್ ಆದಮೇಲೆ ಬಿಲ್ಲು, ಪರ್ಮೆಂಟು, UA bill ಎಲ್ಲ ಚೆಕ್ ಮಾಡ್ಕೋಬೇಕು. GC ಪ್ರತಿಯೊಂದು ಇರಬೇಕು. ಅದಕ್ಕೆ ಪರ್ಮೆಂಟ್ ಇರುತ್ತೆ, ಪರ್ಮೆಂಟಲ್ಲಿ ಇದೇ ರೂಟಲ್ಲಿ ಹೋಗ್ಬೇಕು, ಇಲ್ಲೇ ಹೋಗ್ಬೇಕು ಅನ್ನೋದೆಲ್ಲ ಇರ್ತತೆ, ಮೆನ್ಷನ್ ಇರ್ತೈತೆ. ಅದು ತಕ್ಕನಂಗೆಲ್ಲ ತಿಳ್ಕೊಂಡು ಹೋಗ್ಬೇಕು. ರೋಡ್ ಮಿಸ್ಸಾಗಿ ಹೋಗ್ಬಾರ್ದು. ಮಿಸ್ಸಾಗಿ ಹೋದ್ರೂ ಸಮಸ್ಯೆ. ಇವೆಲ್ಲ ಆಯ್ತವೆ. ಡ್ರಿಂಕ್ಸ್ ಲೋಡ್ ತುಂಬೇಕಾದ್ರೆ ಹುಷಾರಾಗಿರ್ಬೇಕು. ಮೊನ್ನೆ ನಮ್ಮ ಫ್ರೆಂಡು ಒಬ್ರದ್ದು, ನಮ್ಮ ಫ್ರೆಂಡಲ್ಲ, ಫ್ರೆಂಡ್ ಊರಲ್ಲಿ ರಮೇಶ್ ಅಂತೇಳಿ ಲಿಂಗ್ಸೂರವರು, ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರನೇ ಅವರು, ಫೋನೆಲ್ಲ ಮಾಡ್ತಿರ್ತಾರೆ. ಅವ್ರ ಊರಲ್ಲಿ ಬುಲಾರ ಓಡಿಸ್ಕೊಂಡಿದ್ದವ್ರು ಏನು ಮಾಡೋರೆ, ಮೈಸೂರಲ್ಲಿ ಒಂದು ಕ್ಯಾಂಟ್ರ್ 1109 ಗಾಡಿ ತಗೊಂಡವ್ರೆ. ತಗೊಂಬಿಟ್ಟು ವ್ಯಾಪಾರ ಎಲ್ಲ ಮಾಡಿ ಲೋನೆಲ್ಲ ಮಾಡಿ, ಇಲ್ಲೇ ಗಾಡಿ ಅಂದರೆ ಬ್ರೋಕರ್ ಹತ್ರ ತಗೊಂಡ್ರೆ ಲೋನೆಲ್ಲ ಆಗೋವರೆಗೂ, ಫುಲ್ ಸೆಟ್ಲ್ಮೆಂಟ್ ಆಗೋವರೆಗೂ ಗಾಡಿ ಕೊಡಲ್ಲ ಅವರು. ಫುಲ್ ಸೆಟ್ಲ್ಮೆಂಟ್ ಮಾಡಿ ಇವ್ರ ಹೆಸ್ರಿಗೆ ಮಾಡ್ಕೊಂಡು ಖಾಲಿ ಲಿಂಗ್ಸೂರು ಖಾಲಿಯಾಗಿ ತೊಗೊಂಡು ಹೋಗ್ಬೇಕಂತೇಳಿ ಡ್ರಿಂಕ್ಸ್ ತುಂಬಿದ್ದಾರೆ. ಮೈಸೂರಿಂದ ಡ್ರಿಂಕ್ಸ್ ತುಂಬಿದ್ದಾರೆ. ಎಲ್ಲಿಗೆ? ಸಿನ್ನೂರಿಗೆ. ಸಿನ್ನೂರು ತುಂಬಿಟ್ಟು ಅವ್ರಿಗೆ ಅಲ್ಲೇ ಲೋಕಲಲ್ಲಿ ಬುಲಾರ ಓಡಿಸಿದ್ದಾರಲ್ವ, ಅವ್ರಿಗೆ ಎಲ್ಲೂ ದಾರಿ ಗೊತ್ತಿಲ್ಲ.
ಗೊತ್ತಿಲ್ವೋ ಗೊತ್ತೈತೋ ಏನೋ ಅದಂತೂ ಗೊತ್ತಿಲ್ಲ, ಒಟ್ಟಿನಲ್ಲಿ ಗೊತ್ತಿಲ್ಲ ಅನ್ಕೊಳ್ಳಿ. ಮೈಸೂರಿಂದ ಲೋಡ್ ಮಾಡಿದ್ರು, ಸೀದಾ ಬಂದರು. ಚಿತ್ರದುರ್ಗದಿಂದ ರೈಟ್ಗೆ ಹೋಗ್ಬೇಕಾಯ್ತು, ರೈಟ್ಗೆ ಹೋಗಿಲ್ಲ, ಸೀದಾ ಬಿಟ್ಬಿಟ್ಟಿದ್ದಾರೆ. ರೋಡ್ ಮಿಸ್ ಆಗಿ ಹುಬ್ಳಿವರೆಗೂ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೆ ಗೊತ್ತೇ ಇಲ್ಲ ಅವ್ರಿಗೆ. ಹುಬ್ಳಿ ಹತ್ತತ್ರ ಒಂದೊಂದು ಹುಬ್ಳಿ ಒಂದು 30 ಕಿಲೋಮೀಟ್ರ್ ಇದ್ದಂಗೆ ಏನಂತ ಆಗುತ್ತೆ, ಗಾಡಿ ನಿದ್ಗಣ್ಣಲ್ಲಿ ಹೋಗಿ ಅಪ್ಸೈಡ್ ಆಗ್ಬಿಡೈತೆ, ಗಾಡಿ ಅಪ್ಸೈಡ್ ಆಗ್ಬಿಡೈತೆ. ನೋಡಿ ಅವ್ರ ರಾಮಾಯಣ ಗ್ರಾಚಾರ ಹೆಂಗಂತ. ಫಸ್ಟ್ನೇ ಟ್ರಿಪ್ಪೇ ಅಪ್ಸೈಡ್ ಆಗಿ ಅಲ್ಲಿಂದ ತೆಗೆದು ನೋಡಿದಾಗ ಗಾಡಿ ಸಿನ್ನೂರಿಗೆ ಲೋಡಾಗಿರೋ ಗಾಡಿ ಇಲ್ಲಿಗೆ ಹೆಂಗೆ ಬಂತು, ಮೈಸೂರಿಂದ ಇದು ಯಾಕೆ ಬಂತು, ಹುಬ್ಳಿಗೆ ಯಾಕೆ ಬಂತು, ಅವೆಲ್ಲ ಎಕ್ಸೈಸ್ನವರೆಲ್ಲ ಹಿಡಿದು ಗಾಡಿ ಸೀಸ್ ಮಾಡೋರು. ಇನ್ನೂ ಗಾಡಿ ಬಿಟ್ಟಿಲ್ಲ. ಪೆನಾಲ್ಟಿ ಅವ್ರು ಹೇಳ್ತಾವ್ರೆ, ನಮಗೆ ದಾರಿ ಗೊತ್ತಿಲ್ಲ ಸರ್, ನಾವು ಫಸ್ಟ್ ಟೈಮ್ ಅಲ್ಲೇ ಲೋಕಲೇ ಓಡಿಸಿದ್ದವರು, ಗಾಡಿ ತಗೊಂಡು ಇದೇ ಫಸ್ಟ್ ಟ್ರಿಪ್ಪು ಎಲ್ಲ ತೋರಿಸಿದ್ರು ಅವರು ಪೆನಾಲ್ಟಿ ಅಂತಲೇ 2 ಲಕ್ಷ ಏನೋ ಹತ್ತತ್ರ ಏನೋ ಕೇಳ್ತಾವ್ರಂತೆ. ಈಗ ಅವ್ರು 2 ಲಕ್ಷ ಕೊಟ್ಟು ಗಾಡಿ ತಗೊಳ್ಬೋದು, ಗಾಡಿನ ಅಲ್ಲೇ ಬಿಟ್ಟು ಬಂದ್ಬಿಟ್ಟಾರೆ, ಬರೇ ರೋಡ್ ಮಿಸ್ ಆಗಿ ಹೋಗಿರೋದಕ್ಕೆ. ಈಗ ಅಪ್ಸೈಡ್ ಆಗಿರೋದು ಮೆಟೀರಿಯಲ್ ಎಲ್ಲ ತಗೊಂಡಾರೆ, ಎಲ್ಲ ತಗೊಂಡಾರೆ, ಏನಾಗಿಲ್ಲ, ಡ್ಯಾಮೇಜ್ ಆಗಿದ್ದೆಲ್ಲ ಇನ್ಸೂರೆನ್ಸಲ್ಲಿ ಕ್ಲೇಮ್ ಮಾಡ್ಕೊತಾರೆ. ರೋಡ್ ಮಿಸ್ ಆಗಿ ಹೋಗಿರೋದಕ್ಕೆ ಈಗ ಈ ಪರಿಸ್ಥಿತಿ. ಅದಕ್ಕೆ ಅವ್ರು ಗಾಡಿ ಅಲ್ಲೇ ಬಿಟ್ಟು ಬಂದ್ಬಿಟ್ಟಾರೆ, ಗಾಡಿನಂತೂ ಬಿಡಿಸ್ಕೊಂಡಿಲ್ಲ. ಟ್ರಾನ್ಸ್ಪೋರ್ಟ್ನವ್ರು ಫೋನ್ ಮಾಡಿ ಹಿಂಸೆ ಹಾಕ್ತಾವ್ರಂತೆ. ಈಗ ಟ್ರಾನ್ಸ್ಪೋರ್ಟ್ನವ್ರ ಮೇಲೆ ಬೀಳುತ್ತದು. ಈಗ ಗಾಡಿಯವರು ಸಿಗಲಿಲ್ಲ ಅಂದರೆ ಈಗ ನಾವೇನು ಮಾಡ್ಬಿಡ್ತೀವಿ, ಅಯ್ಯೋ ನಮ್ಮ ಹತ್ರ ದುಡ್ಡಿಲ್ಲ ಅಂತ ನಾವು ಬಿಟ್ಬಿಡ್ತೀವಿ. ಆದರೆ ಟ್ರಾನ್ಸ್ಪೋರ್ಟ್ನವ್ರು ಗಾಡಿ ಹಾಕಿರ್ತಾರೆ ಗೊತ್ತಾ, ಅವ್ರ ಹೊಣೆ ಮೇಲೆ ಹೋಗುತ್ತೆ ಅದೆಲ್ಲ. ಅದೇನೇನಾಯ್ತೋ ಗೊತ್ತಿಲ್ಲ, ಈ ಥರ ಆಗುತ್ತೆ. ಯಾವತ್ತೇ ಆಗಲಿ ರೋಡ್ಗಳು ನೋಡ್ಕೊಂಡು ಇದು ಮಾಡ್ಕೊಂಡು ಹೋರಿ. ಡ್ರಿಂಕ್ಸ್ ಲೋಡ್ ಮಾಡಿದಾಗ ಕದ್ದು ಮುಚ್ಚಿ ಬಿಲ್ ಇಲ್ದೇ ಇಲ್ಲಿಗಲ್ಲು ಡ್ರಿಂಕ್ಸು ತರಕ್ಕೆ ಹೋಗ್ಬೇಡ್ರಿ. ಬೇಲಂತೂ ಸಿಗಲ್ಲ, ಗಾಡಿ ಅಂತೂ ಸಿಗೋದೂ ಇಲ್ಲ. ಬರ್ರಿ ಹೋಗೋಣ ಘಾಟ್ ಎಂಟ್ರಿ ಕೊಟ್ಟು. ನೋಡಿ ಸ್ನೇಹಿತರೆ, ನಮ್ಮ ರಾಮನಗರ ಘಾಟ್ ಇಳಿಸ್ತಾ ಇದ್ದೀನಿ. ವ್ಯೂ ನೋಡಿ ಸ್ವಾಮಿ, ವ್ಯೂ. ನಿಲ್ಸಕ್ಕೆ ಜಾಗ ಇಲ್ಲ, ನಿಲ್ಸಕ್ಕೆ ಜಾಗ ಇದ್ದರೆ ನಿಲ್ಸ್ಬಿಟ್ಟು ಕ್ಲೀನಾಗಿ ವಿಡಿಯೋ ಮಾಡ್ಬೋದಿತ್ತು. ನಿಲ್ಸಕ್ಕೆ ಜಾಗ ಇಲ್ಲ. ರೋಡ್ ನೋಡಿ ಹೆಂಗಿದೆ. ನಾವಂತೂ ಫಸ್ಟ್ ಗೇರಾಗೆ ಘಾಟ್ ಇಳಿಸೋದು, ನಿಧಾನಕ್ಕೇನೆ ಇಳಿಸೋದು. ಜಾಸ್ತಿ ನೋಡಿ ಏನು ಸ್ಪೀಡಲ್ಲಿ ಹೋಗ್ತೈತೆ, 5 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತೈತೆ ಅಷ್ಟೇ. ಜಾಸ್ತಿ ನಾವು ರಿಸ್ಕ್ ತಗೊಳಲ್ಲ. ಮೊನ್ನೆ ರೀಸೆಂಟಾಗಿ ಒಂದು, ಓಯ್ ಸಮಾಧಾನ ಸಮಾಧಾನ, ಆಯ್ತು ಆಯ್ತು ಆಯ್ತು, ಒಂದು ಇನ್ಸ್ಟಾದಲ್ಲಿ ಒಂದು ವಿಡಿಯೋ ಹಾಕಿದ್ದೆ. ಇದೇ ಘಾಟ್ ಇಳಿಸಿ ಕೆಳಗೆ ಬಂದಿದ್ದೆ. ಒಂದು ಗಾಡಿ ಟೈರು, ಕ್ಯಾಂಟ್ರ್ ಗಾಡಿ ಟೈರ್ ಬೆಂಕಿ ಹತ್ಕೊಂಡು ಟೈರೆಲ್ಲ ಪಂಚರ್ ಆಗ್ಬಿಟ್ಟು ಸುಟ್ಟೋಗಿತ್ತು ಅಂತ ಸುಮಾರು ಜನ, ಸುಮಾರು ವ್ಯೂಸ್ ಹೋಗಿತ್ತು, ಸುಮಾರು ಇದೋಗಿತ್ತು, ಸುಮಾರು ಮೆಸೇಜ್ ಹಾಕಿದರು. ಅದರಲ್ಲಿ ನೋಡಿ ಹೆಂಗೈತೆ ವ್ಯೂ ಈಗ. ಅದರಲ್ಲಿ ಕೆಲವೊಬ್ರು ಹಾಕಿದ್ದಾರೆ, ಅವರು ಅರ್ಜೆಂಟ್ ಅವ್ರಿಗೆ ಇರ್ತೈತ್ರಿ, ನಿಮ್ಮದು ನೀವು ನೋಡ್ಕೊಳ್ರಿ, ತರಕಾರಿ ಪರ್ಕಾರಿ ತುಂಬಿರ್ತಾರೆ, ಮಾರ್ಕೆಟ್ಗೆ ಹೋಗ್ಬೇಕು. ನೋಡಿ ಹೆಂಗೈತೆ ವ್ಯೂ ಈಗ. ನೋಡಿ ಬೆಟ್ಟ ಹೆಂಗ.
ಅವ್ರ ಅರ್ಜೆಂಟ್ ಅವ್ರಿಗಿರ್ತವೆ, ತರಕಾರಿ ತುಂಬಿರ್ತಾರೆ, ಹಂಗೆ ಹಿಂಗೆ ನೀವು ಅಂದು ಇದು ಅಂತ ಹಾಕಿದ್ರು. ಅಲ್ಲ, ಅರ್ಜೆಂಟ್ ಐತೆ ಅಂತೇಳಿ ಇಲ್ಲಿ ಜೀವ ಕಳ್ಕೊಂಡ್ರೆ ಮತ್ತೆ ಜೀವ ಬರುತ್ತಾ ಹೇಳ್ರಿ? ಅರ್ಜೆಂಟ್ ಐತೆ ಅಂತೇಳಿ ಹೆಂಗೆ ಬೇಕಾದ್ರೆ ಹಂಗೆ ಹೋಗಿ ಎಲ್ಲ ಅಷ್ಟು ಹೀಟಾಗಿ ಟಯರೇ ಬೆಂಕಿ ಹತ್ಕೊಂಡೈತೆ ಅಂದರೆ ಇನ್ನು ಯಾವ ರೇಂಜಿಗೆ ಬಿಸಿ ಆಗಿರ್ಬೋದು ಹೇಳಿ ನೋಡೋಣ. ಹಾಂ, ಅಷ್ಟೊಂದು ಇದರಲ್ಲಿ ಹೋಗೋಂಥದ್ದು ಅವಶ್ಯಕತೆ ಏನೈತೆ? ಇವತ್ತಿಲ್ಲ ನಾಳೆ ಹೋಗ್ಬೋದು, ತಲೆ ಕೆಡ್ಸ್ಕೋಬೇಕು. ಜೀವ ಹೋದ್ರೆ ಮತ್ತೆ ಬರುತ್ತಾ? ಬ್ರೇಕ್ ನಿಲ್ದೇನೆ ಘಾಟಲ್ಲಿ, ಹೈವೇಲಾದರೆ ಪರವಾಗಿಲ್ಲ, ಏನೋ ಒಂದು ಮಾಡಿ ನಿಲ್ಸ್ಬಿಡ್ಬೋದು. ಈ ಘಾಟಲ್ಲಿ ಬ್ರೇಕ್ ನಿಲ್ಲ ಇಲ್ಲ ಅಂದರೆ ಕಂಟ್ರೋಲ್ ಸಿಗುತ್ತಾ ಗಾಡಿ? ಜೀವ ಹೋದರೆ ಬರುತ್ತಾ? ಅದಕ್ಕೆ ಸುಮಾರು ಜನ ಕಮೆಂಟ್ಸ್ ಹಾಕಿದ್ದಾರೆ ಆ ಥರ. ಒಂದು ಸುಮಾರು ಜನ ಅಲ್ಲ, ಒಂದು 4-5 ಜನ ಹಾಕವ್ರೆ. ತರಕಾರಿ ಅದು ಕಂಟೈನರ್ ಗಾಡಿ, ಪಾರ್ಸಲ್ ಗಾಡಿ, ಅದು ಯಾವ ಟೈಮಿಂಗ್ಸ್ ಇರಲ್ಲ, ಏನಿರಲ್ಲ. ಏನೇ ಟೈಮಿಂಗ್ಸ್ ಇರಲಿ, ನಾವು ಹೈವೇಲಿ ಟೈಮಿಂಗ್ಸ್ ಪಿಕಪ್ ಮಾಡಬೇಕು. ಯಾವತ್ತೇ ಆಗಲಿ ಟೈಮಿಂಗ್ಸ್ ಲೋಡ್ ಐತೆ ಅಂದಾಗ ಹೈವೇಗಳಲ್ಲಿ ಟೈಮಿಂಗ್ಸ್ ಪಿಕಪ್ ಮಾಡಬೇಕು. ಘಾಟ್ಗಳಿಗೆಲ್ಲ ಬಂದು ಟೈಮಿಂಗ್ಸ್ ಪಿಕಪ್ ಮಾಡೋಣ, ಹೊಡ್ಕೊಂಡು ಹೋಗ್ಬಿಡೋಣ, ಅವು ಮಾಡೋಕ್ಕೆ ಹೋಗ್ಬಾರ್ದು. ಘಾಟಲ್ಲಿ ಒಂದು 10 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಹೋಗಿ ಮತ್ತು ಹೈವೇ ಬಂದಾಗ ಟೈಮಿಂಗ್ಸ್ ಪಿಕಪ್ ಮಾಡ್ಬೋದು. ಸ್ವಲ್ಪ ದಬಾಯಿಸಿ ಹೊಡೆದ್ರೆ ಟೈಮಿಂಗ್ಸ್ ಪಿಕಪ್ ಮಾಡ್ಬೋದು. ಅವರು ಆ ಥರ ಮೆಸೇಜ್ ಹಾಕಿದರು. ಆಮೇಲೆ ಇನ್ನೊಂದು, ಅವರು ಡ್ರೈವರ್ ಆಗಿದ್ದರೆ ಅಷ್ಟೇ ಹೇಳಿ ಮಾತಾಡ್ತಾರೆ, ಓನರ್ ಆಗಿದ್ದರೆ ಆ ಮಾತುಗಳು ಆಡಲ್ಲ. ಯಾಕಂದರೆ ಅದು ಬ್ರಿಸ್ಟಾನ್ ಟೈಯರ್ ಇದ್ದಿದ್ದು, ಅದ್ರಾಗೆ 53,000ರಿಂದ 54,000 ರೂಪಾಯಿ ಟೈಯರ್ ಒಂದು ಜೊತೆ. ಸುಮ್ಮನೆ ಬರುತ್ತಾ ಹೇಳಿ? 54,000 ರೂಪಾಯಿ ಟೈಯರ್ ಹೋದರೆ ಓನರ್ಗಳು ಯಾರೂ ಆ ಥರ ಈ ಥರ ಮಾಡೋಕ್ಕೆ ಹೋಗಲ್ಲ. ದೇವಸ್ಥಾನ ಬಂತು, ಇಲ್ಲೊಂದು ಎಸ್ ಬೆಂಡಿಂಗ್ ಕಟ್ಟಿಂಗ್ ಐತೆ. ಮೊಬೈಲ್ ಹಿಡ್ಕೊಂಡ್ರೆ ಗಾಡಿ ಕಟ್ಟಾಗಲ್ಲ, ಮೊಬೈಲ್ ಇಕ್ಬಿಟ್ಟು ಆಮೇಲೆ ಕಟ್ ಮಾಡೋಣ. ಫಸ್ಟು ಕಟ್ ಮಾಡ್ಕೊಂಬಿಟ್ಟೆ. ಇದೊಂದಿಷ್ಟು ಈ ಘಾಟಲ್ಲಿ ಈ ದೇವಸ್ಥಾನ ಕಟ್ಟಿಂಗು ಇದು ಸ್ವಲ್ಪ ದೂರವರೆಗೂ ಸಿಕ್ಕಾಪಟ್ಟೆ ಡೌನು. ಅಲ್ಲಿಂದ ಹೋದರೆ ಒಂದು ಸ್ವಲ್ಪ ಲೆವೆಲ್ ಆಗೈತೆ, ಆರಾಮಾಗಿ ಓಡಿಸ್ಬೋದು. ಇಲ್ಲಿ ಮಾತ್ರ ಎಷ್ಟು ನಿಧಾನ ಹೋಗ್ತೀವೋ ಅಷ್ಟು ನಿಧಾನ ಹೋಗ್ಬೇಕು. ಅಲ್ಲ, 54,000 ರೂಪಾಯಿ ಸುಮ್ಮನೆ ಅರ್ಜೆಂಟಲ್ಲಿ ಟೈರ್ ಹೋಗ್ಬಿಟ್ರೆ ಓನರ್ಗಳಿಗೆ ಏನಾರು ಲಾಭ ಐತೆ? ಈಗಿನ ಕಾಲದಲ್ಲಿ ಉಳಿಯೋದೇ ಹೆಚ್ಚು, 5,000 ಉಳಿದ್ರೆ ಹೆಚ್ಚು ಈಗಿನ ಕಾಲದಲ್ಲಿ. ಅದ್ರಾಗ 54,000 ರೂಪಾಯಿ ಲಾಸ್ ಮಾಡ್ಕೊಳ್ಳೋಕ್ಕೆ ಯಾವ ಓನರ್ ಇಷ್ಟಪಡಲ್ಲ, ಯಾವ ಓನರ್ ಹೇಳಲ್ಲ. ಆದರೂ ನಮ್ಮ ಸೇಫ್ಟಿ ನಾವು ಓನರ್ನು ನೋಡಬೇಕು, ಪ್ಲಸ್ಸು ನಮ್ಮದು ನಾವು ನೋಡ್ಕೋಬೇಕು. ಬರೀ ನಮ್ಮದಷ್ಟೇ ನೋಡೋಕೆ ಹೋಗ್ಬಾರ್ದು, ಓನರ್ದು ನೋಡಬೇಕು. ಯಾಕಂದರೆ 54,000 ರೂಪಾಯಿ ಸುಮ್ಮನೆ ಬರಲ್ಲ ಸ್ವಾಮಿ ಇವಾಗಿನ ಕಾಲದಲ್ಲಿ. 1,000 ರೂಪಾಯಿ ಕೊಡೋಂದ್ರೆ ಯಾರು ಕೊಡಲ್ಲ ಇವಾಗ. 50 ಅದು ಫುಲ್ಲು ಹೆಚ್ಚು ಕಮ್ಮಿ ಒಂದು 70% ಬಟನ್ ಐತೆ ಅದು ಟಯರು. ಟೈಯರ್ ಹೆಂಗೋ ಹೋಯ್ತು 54,000 ಪರವಾಗಿಲ್ಲ. ಗಾಡಿ ಬೆಂಕಿ ಹತ್ಕೊಂಡ್ರೆ ಏನು ಮಾಡ್ತಿದ್ರಿ? ಬೆಂಕಿ ಹತ್ಕೊಂಡ್ರೆ ಇನ್ಸೂರೆನ್ಸ್ ಕ್ಲೇಮ್ ಆಗೋದು ಭಾಳ ಕಡಿಮೆ, ಭಾಳ ಅಂದರೆ ಭಾಳ ಕಡಿಮೆ ಐತೆ ಇನ್ಸೂರೆನ್ಸ್ ಕ್ಲೇಮ್ ಆಗೋದು. ಕೆಲವು ರೂಲ್ಸ್ಗಳೈತೆ ಬೆಂಕಿ ಹತ್ಕೊಂಡ್ರೆ, ಆ ಥರ ಇದ್ದರೆ ಮಾತ್ರನೇ ಕ್ಲೇಮ್ ಆಗೋದು. ಸುಮ್ಮನೆ ಇನ್ಸೂರೆನ್ಸ್ ಬೆಂಕಿ ಹತ್ಕೊಂಡಿದ್ಕೆಲ್ಲ ಇನ್ಸೂರೆನ್ಸ್ ಕ್ಲೇಮ್ ಮಾಡಲ್ಲಪ್ಪ, ಅರ್ಥ ಮಾಡ್ಕೊಳ್ಳಿ.
ಆಮೇಲೆ ಕೆಲವೊಬ್ಬರು ಡ್ರೈವರ್ಗಳಾಗಿ ಒಬ್ಬ ಡ್ರೈವರ್ಗಳ ಬಗ್ಗೆನೇ ಕೆಟ್ಟ ಕೆಟ್ಟದಾಗ ಕಮೆಂಟ್ಸ್ ಹಾಕೋದೆಲ್ಲ ಮಾಡ್ತಾರೆ. ಅದೊಂದೇ ಭಾಳ ಬೇಜಾರು ನನಗೆ. ಇನ್ಸ್ಟಾಗ್ರಾಮಲ್ಲಿ ಒಂದು 2-3 ವೀಡಿಯೋ ಹಾಕಿದ್ದೆ, ಮಾಮೂಲಿ ಒಂದು ಸಾಂಗಿಗೆ ವೀಡಿಯೋ ಮಾಡೋದು, ಅದಕ್ಕೆ ಇದಕ್ಕೆ ವೀಡಿಯೋ ಮಾಡೋದು ಮಾಡಿದ್ದೆ. ಅದ್ರಾಗೂ ಹಂಗೆ ಹಾಕವ್ರೆ ಅವರು. ಅವ್ರ ಪ್ರೊಫೈಲ್ ಓಪನ್ ಮಾಡಿ ನೋಡಿದ್ರೆ ಅವರು ಡ್ರೈವರು, ಬಸ್ ಡ್ರೈವರ್ ಅವ್ರು ಯಾರೋ. ಹಾಂ, ಅವರು ನಮ್ಮ ಡ್ರೈವರ್ಗಳೇ ದುಶ್ಮನ ಆಗ್ತಾರೆ ಈಗಿನ ಕಾಲದಲ್ಲಿ. ಏನು ಹೇಳ್ತೀಯಪ್ಪ, ಅವ್ರು ಬ್ಯಾಡ್ ಕಮೆಂಟ್ಸ್ ಎಲ್ಲ ಬಂದು ಕೊಡ್ತಾರೆ. ಏನೋ ಡ್ರೈವಿಂಗ್ ಬಗ್ಗೆ ಗೊತ್ತಿಲ್ದಿರೋರು ಕೊಟ್ಟರೆ ಓಕೆ ಅನ್ಬೋದು. ನೋಡಿ ಹೆಂಗೈತೆ ವ್ಯೂ. ಡ್ರೈವಿಂಗ್ ಬಗ್ಗೆ ಗೊತ್ತಿರೋರೇ ಆ ಥರ ಕೊಟ್ಬಿಟ್ಟಾಗ ಭಾಳ ಬೇಜಾರಾಗ್ಬಿಡ್ತವೆ. ಬರ್ರಿ ಘಾಟ್ ಇಳ್ಕೊಂಡು ನಿಧಾನಕ್ಕೆ ಹೋಗೋಣ. ಇನ್ನೊಂದು 5-6 ಕಿಲೋಮೀಟ್ರ್ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ಸ್ವಲ್ಪ ಅಡುಗೆ ಮಾಡ್ಕೊಂಡು ನಾಷ್ಟ ಗಿಷ್ಟಾಗೆಲ್ಲ ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ. ಯಾಕಂದರೆ ಬಿಸಿಯಾಗಿರ್ತವೆ, ಹೆಂಗೋ ಅರ್ಧ ಮುಕ್ಕಾಲು ಗಂಟೆ ನಿಲ್ಲಿಸಲೇಬೇಕು. ಆ ನಿಲ್ಸೋ ಟೈಮಲ್ಲಿ ಅಡುಗೆ ಮಾಡ್ಕೊಂಡ್ರೆ ಊಟ ಗೀಟ ಮಾಡ್ಕೊಂಡು ಹೋಗ್ಬಿಡ್ಬೋದು. ಅರ್ಧ ಘಾಟ್ ಇಳಿಸಿ ಅಡುಗೆ ಮಾಡ್ತಾಯಿದ್ದೀನಿ, ನಾಷ್ಟಕ್ಕೆ ಊಟಕ್ಕೆ ಎಲ್ಲ. ನಮ್ಮ ಟೈಮ್ ನೋಡಿ ಹಂಗದ, ಬಿಸಿಲು ಸಿಕ್ಕಾಪಟ್ಟೆ ಇಲ್ಲಿ. ಹೋಟ್ಲಲ್ಲೂ ಮಾಡೋಂಗಿಲ್ಲ, ಹೋಟ್ಲಲ್ಲಿ ಮಾಡ್ಕೊಂಡು ಹೋಗ್ಬೋದಿತ್ತು. ಟೈರ್ ಸಿಕ್ಕಾಪಟ್ಟೆ ಬಿಸಿಯಾಗಿತ್ತಲ್ಲ, ಹಂಗಾಗಿ ಅಲ್ಲಿ ಹೆಂಗೋ ಒಂದು ಅರ್ಧ ಮುಕ್ಕಾಲು ಗಂಟೆ ನಿಲ್ಸಿರ್ತೀವಿ. ಆ ನಿಲ್ಸಿರೋ ಟೈಮಲ್ಲಿ ಅಪ್ಪ ಅರ್ಧ ಗಂಟೆ ಟೈಮಲ್ಲಿ ಅಡುಗೆ ಮಾಡ್ಕೊಂಬಿಡೋಣ ಅಂತೇಳಿ ಅಡುಗೆ ಮಾಡ್ತಾರೆ. ಸುಮ್ಮನೆ ಟೈಮ್ ವೇಸ್ಟ್ ಅಲ್ಲ. ಇವಾಗ ಅಡುಗೆ ಮಾಡ್ಕೊಂಡ್ರೆ ಮಧ್ಯಾಹ್ನಕ್ಕೂ ಬರುತ್ತೆ. ಟಮಾಟ ಗೊಜ್ಜು ಅನ್ನ. ಅತಿ ಹೆಚ್ಚು ಮಾಡೋದು ನಾವು ಚಿತ್ರಾನ್ನ, ಪುಳಿಯೋಗರೆ, ಟಮಾಟ ಗೊಜ್ಜು, ಅನ್ನ ಅಷ್ಟೇ. ಯಾವಾಗಾರು ಫುಲ್ಲು ಫ್ರೀ ಇದ್ದಾಗ ತರಕಾರಿ ಪರ್ಕಾರಿ ತಗೊಬಂದು ಬೇಳೆ ಹಾಕಿ ಸಾರು ಮಾಡೋದು ಬಿಟ್ಟರೆ ಅತಿ ಹೆಚ್ಚಿದೆ ಗಾಡಿಯವ್ರು ಮಾಡೋದು ಅತಿ ಹೆಚ್ಚು ಟೊಮೆಟೊ ಗೊಜ್ಜೆ. ಇನ್ನೂ ಹೆಚ್ಚು ಕಮ್ಮಿ ಒಂದು 50-60 ಕಿಲೋಮೀಟ್ರ್ ಐತೆ ಪಾಯಿಂಟ್, ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ, ಒಂದು ಟೈಮ್ ಇನ್ನೂ 10:15, 2 ಗಂಟೆ ಅಷ್ಟೊತ್ತಿಗೆ ಹೋಯ್ತೀನಿ. ಖಾಲಿ ಮಾಡ್ತಾನ ಬಿಡ್ತಾನ ಅವನಿಗೆ ಬಿಟ್ಟಿದ್ದು. ಟ್ರೈ ಮಾಡೋಣ, ಒಟ್ಟಾರೆ ಒಂದು 2 ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು. ಘಾಟ್ ಅಲ್ಲೇ ಮುಕ್ಕಾಲು ಭಾಗ ಇಳಿಸ್ಬಿಟ್ಟಿದ್ದೀನಿ. ಇನ್ನೊಂದು 3 ಕಿಲೋಮೀಟ್ರ್ ಐತೆ ಅಷ್ಟೇ ಘಾಟು. 3 ಕಿಲೋಮೀಟ್ರ್, ಅತ್ತಾಗ ಒಂದು 3 ಕಿಲೋಮೀಟ್ರ್, ಮೋಲಿಮ್ ಇನ್ನೂ 6 ಕಿಲೋಮೀಟ್ರ್ ಐತೆ ಬರೋಬ್ಬರಿ. ಅಲ್ಲೇ ಟೈರ್ ಎಲ್ಲ ತಣ್ಣಗಾಗಿರ್ತಾವಲ್ಲ, ಫ್ರೀಯಾಗಿ ಇಳಿಸ್ಕೊಂಡು ಬೈ ಅಂತ ಹೋಗ್ಬಿಡ್ಬೋದು ಇವಾಗ.
ನೈಟಲ್ಲಿ ನೈಟ್ ಬಂದರೆ ನೈಟ್ ಘಾಟ್ ಇಳಿಸರೆ ನಿಲ್ಸೋ ಅವಶ್ಯಕತೆ ಇಲ್ಲ, ಹಂಗೆ ಹೋಗ್ಬೋದು ನಿಧಾನಕ್ಕೆ. ಹಗಲಲ್ಲಿ ಬಂದರೆ ಬಿಸಿಲು ಸಿಕ್ಕಾಪಟ್ಟೆ, ಟೈರ್ ಬೇರೆ ಬಿಸಿ ಆಗ್ತವೆ, ಲೈನರ್ ಬೇರೆ ಬಿಸಿ ಆಗ್ತವೆ. ಸುಮ್ಮನೆ ಪಂಚರ್ ಗಿಂಚರ್ ಆದರೆ ನಮಗೆ ಟೈಮ್ ಎಷ್ಟು, 2 ಅವರ್ 3 ಅವರ್ ನಮಗೆ ಟೈಮ್ ಎಷ್ಟು ಪಂಚರ್ ಆದರೆ. ಹಂಗಾಗಿ ಏನು ಮಾಡೋದು, ನಿಲ್ಲಿಸ್ಬಿಡೋದು ಗಾಡಿನ. ಏನಿಲ್ಲ, ಅರ್ಧ ಮುಕ್ಕಾಲು ಗಂಟೆ ನಿಲ್ಸಿದ್ರೆ ತಣ್ಣಗಾಗ್ಬಿಡ್ತವೆ. ಒಳ್ಳೆ ನೆರಳು ನೋಡಿ, ಒಳ್ಳೆ ಜಾಗ ನೋಡಿ, ಕ್ಲೀನಾಗಿ ಸೈಡಿಗೆ ಬರೋದು ನಿಲ್ಲಿಸ್ಬಿಟ್ರೆ ತಣ್ಣಗಾಗ್ಬಿಡ್ತವೆ ಟೈರು. ಆಮೇಲೆ ಈಗ ನಾನ್ ಸ್ಟಾಪ್ ಹೋಗ್ಬೋದು 60 ಕಿಲೋಮೀಟ್ರ್. ಹೆಂಗೂ ಗೋವಾ ಎಂಟ್ರಿ ಆದಮೇಲೆ ಪೊಲೀಸ್ನವ್ರಿಗೆ 500 ರೂಪಾಯಿ ಸುರಿಲೇಬೇಕು. 500 ರೂಪಾಯಿ ಕೇಸ್ ಹಾಕೊಂಡು ಹೋಗ್ಲೇಬೇಕು. ಗೋವಾ ಫಿಕ್ಸ್ ಆಗ್ಬಿಡೈತೆ 500 ರೂಪಾಯಿ. ಹತ್ರ ನಿಯರ್ ಬೈ ಏನಾರು ಇದ್ರೆ 100 ರೂಪಾಯಿ ಕೊಟ್ಟು ಹೋಗ್ಬೋದು, ಇಸ್ಕೊಂತಾರೆ. ಈಗ ನಾನು ಹೋಗ್ಬೇಕಾಗಿರೋದು ಮಡ್ಕೈ ಇರೋದ್ರಿಂದ 500 ರೂಪಾಯಿ ಕೇಸ್ ಹಾಕ್ಸ್ಕೊಳ್ಳೇಬೇಕು. ಯಾಕಂದ್ರೆ 3ರಿಂದ 4 ಜನ ಏನೋ ಸಿಗ್ತಾರೆ ಪೊಲೀಸ್ನವರು. 100-100 ರೂಪಾಯಿ 4 ಜನ ಕೊಡೋಕ್ಕಾಗಲ್ಲ. ಒಬ್ಬಂತೂ 500 ರೂಪಾಯಿ ಹಾಕ್ಸ್ಕೊಂಡು ಹೊಂಟೋಗ್ಬಿಟ್ರೆ ಮುಗ್ದೋಯ್ತು. ಹಂಗಾಗಿ ಏನು ಮಾಡ್ಬಿಡೋದು, ಒಬ್ಬಂತವ ಹಾಕ್ಸ್ಕೊಂಡು ಹೋಗ್ಬಿಡೋದು. ಬರೀ ಯಾರ್ಯಾರು ಹತ್ತತ್ರ ಇದ್ರ ನಾಷ್ಟ ಮಾಡ್ಕೊಂಡು ಹೋಗಿರಂತೆ. ಸ್ಪೆಷಲ್ ಎಲ್ಲ ಏನು ಕೇಳಕ್ಕೆ ಹೋಗ್ಬೇಡ್ರಿ, ಬರೀ ಟೊಮೆಟೊ ಗೊಜ್ಜು ಅನ್ನ ಅಷ್ಟೇ. ಅವಾಗವಾಗ ಅಪರೂಪಕ್ಕೆ ಒಂದು ಮಾಡೋಣ. ಚಿಕನ್ ಮಟನ್ ಅಂತೂ ಮಾಡೋಂಗಿಲ್ಲ ನಮ್ಮ ಅರ್ಜುನ್ ಕಡೆಗೆ. ಮೊಟ್ಟೆನೂ ಮಾಡ್ತಾರೆ, ಮೊಟ್ಟೆನೂ ಮಾಡಲ್ಲ. ಚಿಕನು ಮಟನು ಮೊಟ್ಟೆ ಎಲ್ಲ ಬಿಟ್ಬಿಡಿದ್ವಿ. ತಿಂತೀವಿ, ತಿನ್ನಲ್ಲ ಅನ್ನೋದೇನಿಲ್ಲ. ಹೋಟ್ಲಲ್ಲಿ ನೋಡಿ, ನಿನ್ನೆ ಕುಣಿಗಲಿಂದ ಬರ್ಬೇಕಾದ್ರೆ ಮಧ್ಯಾಹ್ನನೇ ಬಿರಿಯಾನಿ ತಿಂದೆ. ಆ ಥರ ಹೋಟ್ಲಲ್ಲಿ ಅಷ್ಟೇ ತಿನ್ಕೊಳ್ಳೋದು, ಗಾಡಿಯಾಗೆಲ್ಲ ತಂದು ಮಾಡಲ್ಲ, ಏನಿಲ್ಲ. ನಮ್ಮ ಓನರು ಮಾಡಬೇಡ ಮಾಡಬೇಡ ಅಂತೆಲ್ಲ. ಬರ್ರಿ ಸಿಗೋಣ ಆಮೇಲಿಂದ.
2 days later.
Hi ಸ್ನೇಹಿತರೆ, ಗೋವಾ ಬಂದು 2 ದಿನ ಆಯಿತು, ಲೋಡ್ಗಳಿಲ್ಲ. ನಿನ್ನೆ ಬಂದಿರೋ ಗಾಡಿ ನಿನ್ನೆ ಖಾಲಿಯಾಗಿ ಲೋಡಿಲ್ಲ. ಲೋಡ್ದೇ ದೊಡ್ಡ ಸಮಸ್ಯೆ. ಇವತ್ತು ಲೋಡ್ ಹೇಳವ್ರೆ ಬೆಂಗಳೂರಿಗೆ. ನಾವು ಬೆಂಗಳೂರಿಗೆ ಯಾವತ್ತೂ ಹೋಗ್ತಿರ್ಲಿಲ್ಲ ಗೋವಾದಿಂದ, ಹೈದರಾಬಾದ್ ಇಲ್ಲ ಬಿಜಾಪುರ ಹೋಗಿ ಹೋಗ್ತಿದ್ರು. ಆದರೆ ಏನು ಮಾಡ್ತೀರಾ, ಬೆಂಗಳೂರು ಲೋಡೇ ಇಲ್ಲ. ಈಗ ಮಡ್ಕ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದ್ದೀನಿ, ಹೈದರಾಬಾದ್ ಲೋಡೇ ಇಲ್ಲ ಅಂತೇಳಿ ಮತ್ತೆ ವಾಪಸ್ ಬೆಂಗಳೂರು ಕಡೆ ಹೋಗ್ತಾ ಇದ್ದೀವಿ. ಬಾಣೆಯ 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 ಬಂದುಬಿಡು, ನೀ ಬಂದುಬಿಡು. ನನ್ನ ಮಕ್ಕ ಕಾಣಲ್ಲ, ಪರವಾಗಿಲ್ಲ.
ಹೈದರಾಬಾದ್ ಲೋಡೇ ಇಲ್ಲ ಅಂತೇಳಿ ಬೆಂಗಳೂರು ಕಡೆ ತುಂಬ್ತಾ ಇದ್ದೀವಿ. ಏನು ಮಾಡೋಣ, ಹೋಗೋಣ. ಇಲ್ಲಿ ಇವಾಗ ಮಡ್ಕಾಯಿಂದ ಕುಕ್ಕಳಿ ಹೋಗ್ಬೇಕು. ಕುಕ್ಕಳಿ ಹೋಗಿ ಸೆಕೆ ಬೆವ್ತು ಬೆವ್ತು ಸಾಕಾಗ್ಬಿಡೈತಿ ಇಲ್ಲಂತೂ. ಇದ್ದು ಇದ್ದು ಯಾರೋ ಒಳ್ಳೆ ದರಿದ್ರ ಕಣ್ಣಾಕ್ಬಿಟ್ಟಾರೆ ನಮ್ಮ ಅಂಬ ಅರ್ಜುನಂಗೆ. ಯಾವ ನನ್ನ ಮಗ ಆಗ್ತಾ ಅಂತ ಗೊತ್ತಿಲ್ಲ, ಕಣ್ಣಾಕ್ಬಿಟ್ಟವನೆ, ಲೋಡ್ಗಳೇ ಆಗ್ತಿಲ್ಲ, ಬರೇ ಕಣ್ಣು ಹೊಟ್ಟೆ ಉರ್ಕೊಂಡು ಸಾಯ್ತಾರೆ ನಮ್ಮ ಗಾಡಿ ಕಂಡ್ರೆ. ಅವ್ರಿಗೆ ಏನು ಬಂದ್ಬಿಡ್ತೈತೋ ಏನೋ ಗೊತ್ತಿಲ್ಲ ಅವ್ರುಗಳಿಗೆ. ನಮ್ಮ ಗಾಡಿ ಕಂಡ್ರೆ ಸಾಕು ಹೊಟ್ಟೆ ಉರ್ಕೊಂಡು ಸಾಯ್ತಾರೆ. ಏನು ಟ್ರಿಪ್ ಮಾಡ್ಬಿಡ್ತಾರೆ, ಟ್ರಿಪ್ ಮಾಡಿ ಕಷ್ಟಪಟ್ಟು ದುಡಿತೀವಿ ನಾವು, ಓಡಿಸೋರು ನಾವು, ರಾತ್ರಿ ಆಗ್ಲು ಅಂತ ಕಷ್ಟಪಟ್ಟು ಗಾಡಿ ಓಡಿಸ್ತೀವಿ ನಾವು. ಅವ್ರು ಓಡ್ಸೋಕೆ ಹೋಗ್ತೀವಿಲ್ಲ, ಆದ್ರೂ ನಮ್ಮ ಗಾಡಿ ನೋಡಿ ಕಣ್ಣಾಕ್ತಾರೆ. ಟ್ರಿಪ್ ಆಗ್ಬಿಡ್ತು, ಟ್ರಿಪ್ ಆಗ್ಬಿಡ್ತು, ಟ್ರಿಪ್ ಆಗ್ಬಿಡ್ತು ಅಂತ ಕಷ್ಟಪಟ್ಟು ಓಡಿಸ್ರೆ ಅವ್ರದ್ದು ಟ್ರಿಪ್ ಆಗ್ತಾವಪ್ಪ, ಯಾಕಾಗಲ್ಲ ಅಲ್ವಾ? ರಾತ್ರಿ ಆಗ್ಲೂ ನಿದ್ದೆ ಕೆಟ್ಟು ಓಡಿಸಿದ್ರೆ ಅವ್ರದ್ದು ಟ್ರಿಪ್ ಆಗ್ತವೆ. ಅವ್ರು ಮಾಡಲ್ಲ, ಇನ್ನು ನಮ್ಮ ಮೇಲೆ ಕಣ್ಣಾಕ್ತಾರೆ. ಕಣ್ಣಾಕಿ ಕಣ್ಣಾಕಿ ನಮ್ಮ ಗಾಡಿನೇ ಓಡ್ದಂಗೆ ಮಾಡ್ಬಿಟ್ಟಾರೆ. ಎಂಥ ಅವ್ರಿಗೆ ಯಾಕೆ ಬೇಕು ಎಲ್ಲ ನೋಡ್ತಿರ್ತಾರೆ. ನಮ್ಮ ವಿಡಿಯೋ ನೋಡೋರೇನೆ, ಬೇರೆ ಯಾರು ಅಲ್ಲ. ನಮ್ಮ ವಿಡಿಯೋ ನೋಡೇ ಅರ್ಧ ಹೊಟ್ಟೆ ಉರ್ಕೊಂಡು ಸಾಯ್ತವೆ ಅವರೇನೆ. ಯಾರು ಹೊಟ್ಟೆ ಉರ್ಕೊಂಡು ಸಾಯ್ತಾರಲ್ಲ ಅವ್ರಿಗೆ ಈ ವಿಡಿಯೋ. ನನಗಂತೂ ಭಾಳ ಬೇಜಾರಾಗ್ಬಿಡೈತೆ. ಹಂಗಾಗಿ ಸ್ವಲ್ಪ ದಿನ ವಿಡಿಯೋನ ಬಂದ್ ಮಾಡಿದ್ದೆ. ಏನು ಮಾಡೋಣ, ಸುಮಾರು ಜನ ಹೆಚ್ಚು ಕಮ್ಮಿ ಒಂದು 500 ಜನ ಮೆಸೇಜ್ ಹಾಕವ್ರೆ, ವಿಡಿಯೋ ಬಂದಿಲ್ಲ, ವಿಡಿಯೋ ಹಾಕೋಣ, ವಿಡಿಯೋ ಹಾಕೋಣ, ಯಾಕಣ ಹಿಂಗೆ ಮಾಡ್ತೀಯ ಹಂಗೆ ಹಿಂಗೆ. ವಿಡಿಯೋ ಹಾಕಿದರೆ ಹಿಂಗೆ ಹೊಟ್ಟೆ ಉರ್ಕೊಂಡು ಸಾಯ್ತವೆ, ಟ್ರಿಪ್ ಮಾಡ್ತಾನೆ ಟ್ರಿಪ್ ಮಾಡ್ತಾನೆ ಅಂತ. ಅವರು ಮಾಡಲ್ಲ, ಇನ್ನು ಮಾಡೋರ್ಗೂ ಬಿಡಲ್ಲ, ಉರ್ಕೊಂಡು ಎಲ್ಲರಿಗೂ ಶಾಪ ಬೇರೆ ಆಗ್ತವೆ. ನಾವು ಅವ್ರಿಗಿವ್ರಿಗೆ ಎದುರ್ಕೊಳಕ್ ಹೋಗಲ್ಲ. ಅವ್ರ ಅಜ್ಜಿ ಅವ್ರ ಕಣ್ಣು ಅವ್ರಿಗೆ, ಅವ್ರು ಮಾಡಿದ ಪಾಪ ಅವ್ರಿಗೆ ಬರುತ್ತೆ. ಅವ್ರ ಶಾಪ ಹಾಕಿ ಹೊಟ್ಟೆ ಉರ್ಕೊಂಡ್ರು ಅವ್ರಿಗೆ ಹೊಟ್ಟೆ ಉರಿಯೋದು, ನಮಗೇನಿಲ್ಲ. ಕಷ್ಟಪಟ್ಟು ದುಡಿತೀವಿ, ನಿಯತ್ತಾಗಿ ದುಡಿತೀವಿ, ಅಷ್ಟೇ ನಮ್ಗೆ ಗೊತ್ತಿರೋದು. ದಿವಸಕ್ಕೆ 5ರಿಂದ 10 ಬಾಟ್ಲ್ ಮೌಂಟೇನ್ ಡ್ಯೂ ಕುಡಿಬೇಕು ಇಲ್ಲಿ ಬಿಸಿಲಿಗೆ, ಇಲ್ಲಾಂದ್ರೆ ಆಗಲ್ಲ ಇಲ್ಲಿ. ಇಲ್ಲಿಂದ ಮಡ್ಕಾಯಿ, ಇಲ್ಲಿಂದ ಪೋಂಡ, ಪೋಂಡಾದಿಂದ ಮಡ್ಗಾವ, ಮಡ್ಗಾವದಿಂದ ಕುಕ್ಕೊಳ್ಳಿ. ಹೋಗೋಣ ಆದಷ್ಟು ಬೇಗ ಹೋಗಿ ಇವತ್ತು ಲೋಡ್ ಮಾಡ್ಕೊಂಡು ನಿಧಾನಕ್ಕೆ ಬೆಂಗಳೂರಿಗೆ ನಿಧಾನಕ್ಕೆ ಹೋದ್ರೆ ಆಯ್ತು. ಇಲ್ಲಿ ಮಳೆ ಇಲ್ಲ, ಬೆಂಗಳೂರಾಗೆಲ್ಲ ಮಳೆ ಹೋಯ್ತಾ ಇದ್ದಾವೆ, ಇಲ್ಲಿ ಮಾತ್ರ ಮಳೆನೇ ಇಲ್ಲ. ಈ ಕಡೆ ಸರೌಂಡಿಂಗ್ ಗೋವಾದಾಗೆಲ್ಲ ಮಳೆನೇ ಇಲ್ಲ. ಈ ರೋಡು ಬರೇ ಬೆಟ್ಟ ಗುಡ್ಡ ಹತ್ತಿ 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 ಇಳಿಬೇಕು, ಹತ್ತಿ ಇಳಿಬೇಕು, ಹತ್ತಿ ಇಳಿಬೇಕು ಇಲ್ಲಿ ಈ ಕಡೆ ಎಲ್ಲ ಗೋವಾದಲ್ಲಿ. ತುಂಬಾನೇ ಅದೇನಂದ್ರೆ ಮನ್ಸಿಗೆ ಬೇಜಾರಾಗ್ಬಿಡ್ತದೆ, ಟ್ರಿಪ್ಗಳಿಲ್ಲ ಟ್ರಿಪ್ಗಳಿಲ್ಲ ಅಂದಾಗ ಇವೆಲ್ಲ ಹೊಟ್ಟೆ ಉರ್ಕೊಂಡು ಸಾಯ್ತಾವಲ್ಲ ಅವರಿಂದನೇ ಕಣ್ಣುಗಳು, ಕೆಲವು ಕಣ್ಣುಗಳು ಸರಿಯಿಲ್ಲ, ನಮ್ಮ ವಿಡಿಯೋ ನೋಡೋ ಕಣ್ಣುಗಳು ಸರಿಯಿಲ್ಲ. ಅಂದರೆ ನಮಗೆ ಸಂಬಂಧಪಟ್ಟವರು, ಸಂಬಂಧಿಕರು ಮತ್ತು ನಮ್ಮ ಸ್ನೇಹಿತರಲ್ಲಿ, ಆತ್ಮೀಯ ಸ್ನೇಹಿತರಲ್ಲಿ ಅವ್ರ ಕಣ್ಗಳೇ ಇವೆಲ್ಲ ಆಗೋದು. ಆಮೇಲೆ ನಮ್ಮ ಓನರ್ ಸ್ನೇಹಿತರು ಮಾತೆತ್ತಿದ್ರೆ ನಮ್ಮ ಓನರಿಗೆ ಫೋನ್ ಮಾಡಿ ಹೇಳ್ತಾರೆ, ಏನಪ್ಪ ನಿನ್ನ ಗಾಡಿ ಹಂಗೆ ಹೋಗ್ಬಿಡ್ತು, ನಿನ್ನ ಗಾಡಿ ಅಷ್ಟು ಟ್ರಿಪ್ ಆಗ್ಬಿಡ್ತು, ನಿನ್ನ ಗಾಡಿ ಹಿಂಗೆ ಟ್ರಿಪ್ ಹೊಡಿತೈತೆ, ನಿನ್ನ ಗಾಡಿ ಅಲ್ಲಿಗೋಯ್ತು ಇಲ್ಲಿಗೋಯ್ತು ಅಂತ ವಿಡಿಯೋ ನೋಡಿ ನೋಡಿ ನೋಡಿ. ಇದ್ರ ಬ್ಲ್ಯಾಕ್ ಮಾಡೋ ಆಪ್ಷನ್ ಇಲ್ಲ, ಇದ್ದರೆ ಅವ್ರನ್ನೆಲ್ಲ ಬ್ಲ್ಯಾಕ್ ಮಾಡಿ ಬಿಸಾಕ್ಬಿಡ್ತಿದ್ದೆ. ಹೊಟ್ಟೆ ಹೊರ್ಕೊಂಡು ಸಾಯೋರು, ಏನು ಮಾಡೋಕ್ಕಾಗಲ್ಲ. ನೀವು ಹೊಟ್ಟೆ ಹೊರ್ಕೊಂಡು ಸಾಯೋರು ಹಂಗೆ ಸಾಯ್ತಾನೆ ಇರ್ರಿ, ನಾವು ಮಾಡೋದು ಮಾಡ್ತಾನೆ ಇರ್ತೀವಿ ಅಷ್ಟೇ. ಇದ್ರ ಮುಂದೆ ಅವ್ರಿಗೇನು ಹೇಳೋಕ್ಕಾಗಲ್ಲ. ಬರ್ರಿ, ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ಸಿಗೋಣ. ಟೈಮ್ ವೇಸ್ಟ್ ಮಾಡೋದು ಬೇಡ. ಬಿಸಿಲಿಗೆ ಲೋಡಿಂಗ್ ಪಾಯಿಂಟಲ್ಲಿ ಹೋಗಿ ಸಿಗೋಣ.